ಹಾಂ ಹೇಳಿ. ಹಾಂ
ಪಂಚ ಗ್ಯಾರಂಟಿಗಳು ಜನರಿಗೆ ತಲುಪ್ತಾ ಇಲ್ಲ ಅಂತ.
ನೋಡಿ, ಈ ರಾಜ್ಯದಲ್ಲಿ ಕೊಟ್ಟಿರುವಂಥ ಐದು ಪಂಚ ಗ್ಯಾರಂಟಿಗಳು ನಿಜವಾಗಲೂ ಬಡವರ ಮನೆ ತಲುಪಿದೆ ಅಲ್ವಾ? ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ತಿಂಗಳ ಎರಡು ತಿಂಗಳ ಡಿಲೇ ಆಗ್ಬೋದು ಬಿಟ್ಟರೆ, ಆದರೆ ಜನರಿಗೆ ಮೂಲಸೌಕರ್ಯದ ಕೊರತೆ ಆಗೋದು ಎಲ್ಲೂ ಕೊರತೆ ಆಗಿಲ್ಲ, ಖಂಡಿತ ಮುಟ್ಟುತ್ತೆ. ಈ ಯಾವುದೋ ನೀವು ಮುಖ್ಯಮಂತ್ರಿಗಳು ಮಾಡುವ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗಿದೆ ಅಂತೇಳಿ ಈ ಗ್ಯಾರಂಟಿ ನಿಂತೋಗಿದೆ ಅನ್ನೋದು ಹೇಳೋದನ್ನ ನಾನು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಇದು ಸ್ವಾಭಾವಿಕವಾಗಿ ಒಂದು ತಿಂಗಳ ಎರಡು ತಿಂಗಳ ಒಂದು ದಿವಸ ಡಿಲೇ ಆಗೋದು ಬಿಟ್ಟರೆ ಖಂಡಿತ ಬಡವರ ಮನೆಗೆ ಬೆಳಕಾಗಿದೆ, ಒಳ್ಳೆ ಕೆಲಸ ಆಗಿದೆ. ನಿಜವಾಗಲೂ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಹೇಳ್ತೇನೆ. ಯಾಕಂದ್ರೆ ಒಬ್ಬ ತಾಲೂಕಿನ ಎಮ್ ಎಲ್ ಎ ಆಗಿ ನನ್ನ ಕ್ಷೇತ್ರದಲ್ಲಿ ನನಗೆ ಹೆಮ್ಮೆ ಇದೆ ಅದು, ಅದರಿಂದ ಒಳ್ಳೆಯದೇ.
ಸರ್, ಅವ್ರು ಹೇಳ್ತಾ ಇರೋದು ಮೂವತ್ತು ತಿಂಗಳಾಗಿದೆ ಸರ್ಕಾರ ಬಂದು, ಇಪ್ಪತ್ತು ತಿಂಗಳ ಹಣ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಅಂದ್ರೆ ಅರವತ್ತು ಸಾವಿರ ಬರಬೇಕಿತ್ತು, ನಲವತ್ತು ಸಾವಿರ ಕೂಡ ಬಂದಿಲ್ಲ ಅಂತ.
ಇಲ್ಲ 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 ಬಂದಿದೆ ಬಂದಿದೆ, ಅದೆಲ್ಲ ಸುಳ್ಳು. ಹೋಸರಿ ಇದರಲ್ಲಿ ಯಾವುದು ದೀಪಾವಳಿ ಹಬ್ಬದಲ್ಲಿ ಎಲ್ಲರಿಗೂ ಕೊಟ್ಟಿದ್ದೀವಿ. ಬರುವಂಥದ್ದು ಇದರಲ್ಲಿ ಇನ್ನೊಂದು ಎರಡು ಮೂರು ತಿಂಗಳು ಬರಬೇಕೇನೋ ಅಷ್ಟು ಬಿಟ್ಟರೆ ಎಲ್ಲರಿಗೂ ಕೊಟ್ಟಿದ್ದೀವಿ, ಯಾವುದೂ ಇಲ್ಲ. ನೈಂಟಿ ಸೆವೆನ್ ಇದಕ್ಕೆ ಪರ್ಸೆಂಟೇಜ್ ಕೊಟ್ಟಿದ್ದೀವಿ, ಎರಡು ಮೂರು ಪರ್ಸೆಂಟೇಜ್ ಇದ್ದು ಅವ್ರದ್ದು ದಾಖಲೆ ಸರಿ ಇಲ್ಲದೆ ಬಿಟ್ಟಿದ್ದೀವಿ ಬಿಟ್ಟರೆ ಅದು ಬಿಟ್ಟರೆ.
ಅದಲ್ಲ ಅದಲ್ಲ ಅವ್ರು ಹೇಳ್ತಿರೋದು ಅಲ್ಲ, ಒಟ್ಟು ಅರವತ್ತು ತಿಂಗಳಾಗ್ತಾ ಬಂತು, ಮೂವತ್ತು ತಿಂಗಳು ಹಣ ಮಾತ್ರ ಬಂದಿದೆ, ಇನ್ನು ಉಳಿದಿತ್ತು ಬರ್ತಾ ಇಲ್ಲ ಅಂತ ಹೇಳೋದು ಅವ್ರು.
ಹ್ಞೂ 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 ಸುಳ್ಳು ಸರ್, ಸುಳ್ಳು. ಬೇಕಾದ್ರೆ ದಾಖಲೆ, ನಾನು ದಾಖಲೆ ನಮ್ಮಲ್ಲೇ ದಾಖಲೆ ಕೊಡ್ತೀನಿ ಬನ್ನಿ, ನಮ್ಮಲ್ಲೇ ದಾಖಲೆ ಕೊಡ್ತೀನಿ ಬನ್ನಿ.
ಅರವತ್ತು ಸಾವಿರ ಬರ್ಬೇಕಾಯ್ತು, ಮೂವತ್ತು ಸಾವಿರ ಮಾತ್ರ ಬಂದಿದೆ.
ನಮ್ಮಲ್ಲೇ ಒಂದು ಮೋಷನ್ ಎರಡು ತಿಂಗಳು ಮಾತ್ರ ಬಾಕಿ ಇರ್ಬೋದು ಬಿಟ್ಟರೆ.